ನಿನ್ನೆ ಸಂಜೆ ಅಖಿಲ ಕರ್ನಾಟಕ ಬೇಡ ಜಂಗಮ ಸಮಾಜದ ಕಂಪ್ಲಿ ತಾಲೂಕು ಅಧ್ಯಕ್ಷ ಪತ್ರಯ್ಯ ಸ್ವಾಮಿ ಸಭೆ ನಡೆಸಿ ನಮ್ಮ ಸಮಾಜದವರು ಜಾತಿ ಗಣತಿಯಲ್ಲಿ ತಮ್ಮ ಜಾತಿಯನ್ನ ಎಸ್ಸಿ ಎಂದು ನಮೂದಿಸಬೇಕು ಅಂತ ಕರೆ ಕೊಟ್ಟಿದ್ರು. ಇದಕ್ಕೆ ತೀವ್ರ ಪ್ರತಿಕ್ರಿಯೆ ವ್ಯಕ್ತಪಡಿಸಿರುವ ದಲಿತ ಪರ ಸಂಘಟಕ ವಸಂತರಾಜ ಕಹಳೆ, ಸಭೆ ನಡೆಸಿದವರು ನಿಜವಾದ ಬೇಡ ಜಂಗಮರಲ್ಲ, ಅವರು ವೀರಶೈವ ಜಂಗಮರು. ಮೀಸಲಾತಿ ಲಾಭ ಪಡೆಯಲು ಸುಳ್ಳು ಜಾತಿ ಪ್ರಚಾರ ಮಾಡ್ತಾ ಇದ್ದಾರೆ. ಈ ಕೃತ್ಯವು ದಲಿತ ಸಮುದಾಯದ ಹಕ್ಕುಗಳಿಗೆ ಧಕ್ಕೆಯಾಗುತ್ತೆ ಎಂದು ಹೇಳಿದ್ದಾರೆ. ಇದೇ ವೇಳೆ ಹಲವಾರು ದಲಿತ ಪರ ಸಂಘಟನೆಗಳು ಪತ್ರಯ್ಯ ಸ್ವಾಮಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದೆ.
ಪರಿಶಿಷ್ಟ ಜಾತಿಗಳಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಜಾರಿ ಆಗಬೇಕಂತನ್ನಂಥದ್ದು ಮೂವತ್ತೈದು ವರ್ಷಗಳ ದೊಡ್ಡ ಹೋರಾಟ ಇದು. ಸಾಮಾಜಿಕ ನ್ಯಾಯ ಕೊಡಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಮಾಜಿಕ ನ್ಯಾಯ ಸಿಕ್ಕಾಗ ಮಾತ್ರ ಶೋಷಿತ ಸಮುದಾಯಗಳು ಆರ್ಥಿಕವಾಗಿ ಬಲಾಢ್ಯವಾಗಿ ಬಲಾಢ್ಯ ಆಗ್ತವನ್ನಂಥದ್ದು ಅವರ ಕನಸಾಗಿತ್ತು. ಮೂವತ್ತೈದು ವರ್ಷಗಳ ನಂತರ ಇದು ಸಾಕಾರಗೊಳ್ಳುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಇದು ಜನಸಂಖ್ಯೆ ಪರಿಶಿಷ್ಟ ಜಾತಿಗಳಲ್ಲಿ ನೂರ ಒಂದು ಜಾತಿಗಳಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ವರ್ಗೀಕರಣ ಆಗಬೇಕಂತನ್ನಂಥದ್ದು ಇದರ ಉದ್ದೇಶ ಆಗಿದೆ. ಇದು ನಾಗಮೋಹನ್ ದಾಸ್ ಅವರ ಏಕಸದಸ್ಯತ್ವ ಪೀಠ ರಚನೆ ಆಯಿತು, ಸರ್ಕಾರ ರಚನೆ ಮಾಡಿದೆ. ಈಗ ಅದರ ಸಮೀಕ್ಷೆ ಕೂಡ ನಡೀತಾ ಇದೆ ರಾಜ್ಯದಲ್ಲಿ. ಆದರೆ ಇದರಲ್ಲಿ ಕೆಲ ಮೇಲ್ವರ್ಗದ ಸಮ ಸಮುದಾಯಗಳು, ಅದರಲ್ಲೂ ವೀರಶೈವ ಲಿಂಗಾಯತ ಜಂಗಮ ಸಮುದಾಯ ಒಂದು ತಪ್ಪು ಮಾಹಿತಿಯನ್ನ ಸಮೀಕ್ಷೆಯಲ್ಲಿ ನಮೂದಿಸ್ತಾ ಇದೆ. ಇದನ್ನ ಇದನ್ನ ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ, ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು ಗಮನಿಸಬೇಕು. ದಯವಿಟ್ಟು ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೇವೆ. ಅವರು ಈ ಗುರುವಾರ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ನಾವು ಪರಿಶಿಷ್ಟ ಜಾತಿಗಳು, ಅದರಲ್ಲಿ ಬೇಡ ಜಂಗಮ ಕಾಲಮಲ್ಲಿ ನಮೂದಿಸ್ಬೇಕಂತೇಳಿ ಕರೆ ಕೊಟ್ಟಿದ್ದಾರೆ. ಇದು ಶುದ್ಧ ತಪ್ಪು. ಅವರು ಯಾವುದೇ ಪರಿಶಿಷ್ಟ ಜಾತಿಯಲ್ಲಿ ಇಲ್ಲ. ಅವರು ಮೇಲ್ವರ್ಗದ ವೀರಶೈವ ಲಿಂಗಾಯತ ಜಂಗಮರು. ಬೇಡ ಜಂಗಮ ಅನ್ನುವಂತಹ ಕಾಲಮಲ್ಲಿ ಇರ್ತಕ್ಕಂಥದ್ದು ಅದು ಶೋಷಿತ ಸಮುದಾಯ, ಅನ್ಟಚಬಲ್. ಅವರು ಬೇಡ ಜಂಗಮರು ಆಗಿದ್ರೆ ಅವರು ಭಿಕ್ಷಾಟನೆ ಮಾಡ್ತಾ ಇಲ್ಲ. ಬೇಡ ಜಂಗಮರು ಮುಖ್ಯವಾಗಿ ಅಲೆಮಾರಿಗಳು, ಅಲೆಮಾರಿ ಸಮುದಾಯದವರು, ಮಾಂಸಾಹಾರಿಗಳು, ಬೇಟೆಯಾಡಿ ತಿನ್ನುವಂಥವರು, ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗಿ ಜೀವನ ಮಾಡ್ತಕ್ಕಂಥವ್ರು. ಆದರೆ ಗುರುವಾರ ದಿನ ಏನು ಇವತ್ತು ಕಂಪ್ನಿನಲ್ಲಿ ಏನು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ಅವರು ಮೇಲ್ವರ್ಗದ ಸಮುದಾಯದ ಸಮುದಾಯ ವೀರಶೈವ ಜಂಗಮ ಸಮುದಾಯದವರು.
ಆ ಪತ್ರಾಯ ಸ್ವಾಮಿ ಅನ್ನೋ ಅನ್ನೊಂತರಿಗೆ ಹೇಳ್ತೀನಿ, ನೀವು ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಾ, ಕಾನೂನನ್ನು ಮೀರ್ತಾ ಇದ್ದೀರಾ, ಕಾನೂನು ವಿರುದ್ಧವಾಗಿ ಮಾಡ್ತಾ ಇದ್ದೀರಾ, ಸಾಂವಿಧಾನಿಕ ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಾ.
ಬರ್ತೀನಿ ತಗೋ. ಹಾಂ,
ನೀವು ಮಾಂಸ ತಿಂತೀರಾ?
ಕೊಡ್ತೀಯಾ?
ನೀವು ಬೇಡ್ಕೊಂಡು ತಿಂತೀರಾ?
ಹ್ಞೂ, ಸರಿ ಸರಿ.
ಲಕ್ಷಾಧೀಶರು ಸ್ವಾಮಿ, ನೀವು ಕೋಟಿಗಟ್ಟಲೆ ಇದ್ದೀರಾ, ಎಲ್ಲಿ ಬೇಡ್ಕೊಂಡು ತಿಂತೀರಾ ಇದುವರೆಗೆ?
ಹಾಂ,
ನಾವು ನೋಡೇ ಇಲ್ಲ ನಿಮ್ಮನ್ನ.
ಏನು
ಹಂಗಾಗಿ ನೀವು ಕಾನೂನು ವಿರುದ್ಧವಾಗಿ ಮಾತಾಡ್ತಾ ಮಾತಾಡ್ತಾ ಇದ್ದೀರಾ, ನಿಮ್ಮ ಜನ ಸಮುದಾಯಕ್ಕೆ ನೀವು ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದೀರಾ.
ಇಲ್ಲ. ಹ್ಞೂ ಹ್ಞೂ ತಗೋ.
ಇದನ್ನ ಗಮನಿಸ್ಬೇಕು ನೀವು.
ಇಲ್ಲ, ಅಣ್ಣನ ಜೊತೆ ಬರ್ತೀನಿ ತಗೋ.
ಯಾರು ಹೇಳಿದ್ದಾರೆ ನಿಮಗೆ? ಯಾವ ಅಧಿಕಾರಿಗಳು ಹೇಳಿದ್ದಾರೆ ನೀವು ಪರಿಶಿಷ್ಟರು ಅಂತೇಳಿ?
ಹ್ಞೂ, ಬರ್ತೀನಿ ತಗೋ. ಹಾಂ.
ನಿಮಗೆ ಜಾತಿ ಬೇಕಾಗಿಲ್ಲ ಅಂತ, ಜಾತಿ ಸರ್ಟಿಫಿಕೇಟ್ ಬೇಕಾಗಿಲ್ಲ ಅಂತೇಳಿ ಯಾವ ಅಧಿಕಾರಿ ಹೇಳಿದ್ದಾರೆ? ನೀವು ನೀವು ಹೇಳ್ಬೇಕು. ನೀವು ಅದು ಹೇಳಿದ್ರೆ ನಾವು ಕೇಳ್ತೇವೆ, ನೀವು ಹೇಳ್ದಿದ್ರು ನಾವು ಕೇಳ್ತೇವೆ. ಸಮಾಜ ಕಲ್ಯಾಣ ಅಧಿಕಾರಿಗಳನ್ನ, ಜಿಲ್ಲಾಧಿಕಾರಿಗಳನ್ನ ನಾಳೆನೇ ಅವರಿಗೆ ಮನವಿ ಕೊಡ್ತೇವೆ. ನೀವು ತಪ್ಪು ಮಾಡ್ತಾ ಇದ್ದೀರಾ, ನಿಮ್ಮ ಜನಸಂಖ್ಯೆಗೆ, ನಿಮ್ಮ ಸಮುದಾಯಗಳಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದೀರಾ, ಕಾನೂನಿನ ಇಕ್ಕಳದಲ್ಲಿ ಸಿಕ್ಕಾಕೊಳ್ತೀರಾ, ತಿಳ್ಕೊಳ್ಳಿ. ಸರ್ಕಾರ ಗಮನಿಸಬೇಕು, ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು ಇದಕ್ಕೆ ಸಂಬಂಧಪಟ್ಟಂತೆ ದಯವಿಟ್ಟು ಗಮನಿಸಬೇಕು. ಇದನ್ನ ನಾವು ವಿರೋಧಿಸ್ತೇವೆ. ಮುಖ್ಯವಾಗಿ ಶೋಷಿತ ಸಮುದಾಯಗಳು, ಇದರಲ್ಲಿ ಮಾದಿಗ ವಲಯ ಸಮುದಾಯದ ಮತ್ತು ಅದರ ಉಪಜಾತಿಗಳು ಅಸ್ಪೃಶ್ಯ, ಇದುವರೆಗೂ ತಲತಲಾಂತರದಿಂದ ಅಸ್ಪೃಶ್ಯ ಅಸ್ಪೃಶ್ಯತೆಯನ್ನು ಆಚ ಅನುಭವಿಸ್ತಾ ಬಂದಿದೆ. ನೀವು ಸ್ಪೃಶ್ಯ ಸಮುದಾಯ ಸ್ವಾಮಿ. ಹಂಗಾಗಿ ಅಧಿಕಾರಿಗಳು ಇದನ್ನು ಗಮನಿಸಬೇಕು, ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಬೇಕಂತೇಳಿ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಪರಿಶಿಷ್ಟ ಜಾತಿಯ ವಲಯ ಮತ್ತು ಮಾದಿಗ ಸಮುದಾಯದ ಪರವಾಗಿ ಇವತ್ತು ಕಂಪ್ಲಿಯಲ್ಲಿ ಪತ್ರಿಕಾಗೋಷ್ಠಿ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ.
ಪತ್ರಿಕಾಗೋಷ್ಠಿಯಲ್ಲಿ ಕರೆದು ಅವರ ಜನಾಂಗಕ್ಕೆ ತಪ್ಪು ಸಂದೇಶ ಕೊಡುವಂತಹ ಒಂದು ಮಾಧ್ಯಮ ಹೇಳಿಕೆಯವರು ಬಿಡುಗಡೆಗೊಳಿಸಿದ್ದಾರೆ. ಸಮಾಜದ ವೀರಶೈವದ ಸಮಾಜದ ಅಧ್ಯಕ್ಷರಾದಂತಹ ಮುಖಂಡರಾದಂತಹ ಪತ್ರಯ್ಯ ಸ್ವಾಮಿಯವರು ಏನು ಇವತ್ತು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರ ಪ್ರಕಾರ, ನಾವು ಬೇಡ ಜಂಗಮರು, ನಾವು ಎಸ್ ಸಿ ಜನಾಂಗದವರು, ಈ ಸಮೀಕ್ಷೆ ಒಳ ಮೀಸಲಾತಿ ಸಮೀಕ್ಷೆ ಜನಗಣತಿಯಲ್ಲಿ ಬೇಡ ಜಂಗಮ ಅಂತ ಬರೆಸಿ ಎಂದು ತಮ್ಮ ಸಮುದಾಯಕ್ಕೆ ಕರೆ ಕೊಟ್ಟಿದ್ದಾರೆ. ಸ್ವಾಮಿ, ತಾವು ಬೇಡ ಜಂಗಮರು ಅಂತ ಹೇಳ್ತಾ ಇದ್ದೀರಾ, ತಾವು ಯಾವ ರೀತಿಯಲ್ಲಿ ಬೇಡ ಜಂಗಮರು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಈ ಕಂಪ್ಲಿ ಭಾಗದಲ್ಲಿ ಬೇಡ ಜಂಗಮರದು ನಾವು ನೋಡಿದ ಮಟ್ಟಿಗೆ ಬೆರಳೆಣಿಕೆಯಷ್ಟು ಇದ್ದಾರೆಂಬುದು ನಮ್ಮ ಮಾಹಿತಿ. ನೀವು ಹೆಂಗ್ರಿ ವೀರಶೈವ ವೀರಶೈವ ಜನಾಂಗ ಸಮುದಾಯದವರು ಬೇಡ ಜಂಗಮ ಅಂತ ಹೇಗೆ ಹೇಗೆ ಹೇಳ್ಕೊಂತಿದ್ದೀರಿ ನೀವು? ಜನರಿಗೆ ಸುಳ್ಳು ಸುಳ್ಳು ತಪ್ಪು ಮಾಹಿತಿ ಕೊಡಬೇಡಿ. ಇದು ಒಲೆ ಮಾದಗರಿಗೆ ತಲಾ ತಲಾಂತರ ಆದಂತಹ ಅನ್ಯಾಯ. ಇವತ್ತು ನ್ಯಾಯ ಸಿಗುವಂತಹ ಹತ್ತಿರ ಬಂದಿದೆ. ಈಗಲೂ ತಾವು ಮಿಸ್ಗೈಡ್ ಮಾಡ್ತೀರಂತಂದ್ರೆ ಯಾವ ಅರ್ಥ ಇದು? ಒಂದ್ ಕಡೆ ಹೇಳ್ತೀರ ನೀವು ಸಮೀಕ್ಷೆಯಲ್ಲಿ ಹಿಂದೂ, ತದನಂತರ ಬೇಡ ಜಂಗಮ ಅಂತ ಕಾಲಂ ಬರ್ಸೆ ಅಂತ ಹೇಳ್ತಾ ಇದ್ದೀರಾ. ಯಾವತ್ತು ನೀವು ಭಿಕ್ಷಾಟನೆಗೆ ಹೋಗಿದ್ರಿ? ಇದು ಸೂಕ್ತವಲ್ಲ. ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಡೆಪ್ಟಿ ಡೈರೆಕ್ಟರ್ ಆದಂತಹ ಮಲ್ಲಿಕಾರ್ಜುನ್ ಸಾಹೇಬ್ ಸಾಹೇಬ್ರೆ, ತಹಶೀಲ್ದಾರ್ ಅವರೇ, ಜಿಲ್ಲಾಧಿಕಾರಿಗಳವರೇ, ಇದು ಕೂಡಲೇ ಪರಿಶೀಲನೆ ಆಗಬೇಕು. ಇದು ಒಲೆ ಮಾದಿಗರಿಗೆ ಇದು ಗೊಂದಲ ಸೃಷ್ಟಿಯಾಗ್ತಿದೆ ಮುಂದೆ ಮುಂದೊಂದು ದಿನ. ಇದು ಆಗ್ಬಾರ್ದು. ಒಳ ಮೀಸಲಾತಿ ಜಾರಿ ಆಗೋವರೆಗೂ ಇದು ಸೂಕ್ತವಾದ ಕ್ರಮವಲ್ಲ. ಇದು ಬೇಡ ಜಂಗಮನಕ್ಕೆ ಸೂಕ್ತವಾದಂತಹ ಒಂದು ತಾವು ನಿರ್ಧಾರವನ್ನು ಕಠಿಣವಾಗಿ ನಿರ್ಧಾರ ಕೈಗೊಳ್ಳಬೇಕು. ಗೊಂದಲ ಆಗ್ಬಾರ್ದು. ಇದು ನಮ್ಮ ತಮ್ಮ ಇದೇ ಒಂದು ಮನವಿ. ಇದು ಆದಷ್ಟು ಬೇಗನೆ ಇಲ್ಲಿ ಯಾವುದೇ ಒಲೆ ಮಾದಿಗರಿಗೆ ಅನ್ಯಾಯ ಆಗದಂತೆ ತಾವು ಪರಿಶೀಲನೆ ಮಾಡಬೇಕು. ಇದು ಇಮಿಡಿಯೇಟ್ಲಿ ತಾವು ಇಲ್ಲಿ ಬರಬೇಕು, ಸಮೀಕ್ಷೆ ನಡೆಸಬೇಕು ಎಂಬುದೇ ನಮ್ಮ ವಾದ.
ಪತ್ರಿಕೆ ಮಾಧ್ಯಮದಲ್ಲಿ ಮತ್ತು ಕಂಪ್ನಿಯಲ್ಲಿ ಸಭೆ ಕರೆದು ಅವರು ಕೊಟ್ರಯ್ಯ ಅಂತ ಒಂದು ವೀರಶೈವ ಸಮಾಜದ ಮತ್ತು ಬಲಿಷ್ಠವಾದಂಥ ವ್ಯಕ್ತಿಗಳು, ಹಿಂದಿಲಿದ್ದನ್ನು ಹಿಡಿದು ಅವರ ತಾತ ಮುತ್ತಾತ ಕಾಲದಲ್ಲಿದ್ದನು ಅವರು ವೀರಶೈವ ಲಿಂಗಾಯತ ಸಮಾಜ ಅಂತಲೇ ಮೊದಲಿದ್ದ ಗುರುತಿಸ್ಕೊಂಡು ಬಂದವರು. ಆಮೇಲೆ ಇಲ್ಲಿ ಯಾರು ಬೇಡ ಜಂಗಮನ ಅನ್ನೋರು ಕಂಪ್ಲಿ ಅಲ್ಲ, ಬಳ್ಳಾರಿ ಜಿಲ್ಲೆಯಲ್ಲಿ ಅವರು ಯಾರು ಇಲ್ಲ. ಮತ್ತು ದೊರಜಿ ಸ್ವಲ್ಪ ಕಾಮಲಾಪುರ ರಾಯಚೂರು ಭಾಗದಲ್ಲಿ ನಿಜವಾದ ಬೇಡ ಜಂಗಮರು ಅವರು ಅಲೆಮಾರಿಗಳು ಮತ್ತು ಕಾಡು ಮೇಡುಗಳಲ್ಲಿ ಅಲಿಕೊಂಡು ಮಾಂಸಾಹಾರಿಯನ್ನು ತಿಂದು ಭಿಕ್ಷೆ ಬೇಟನೆ ಮಾಡಿ ಊರ ಮತ್ತೆ ಅವರು ಕಾಡಿನಲ್ಲಿ ಸೇರ್ತಕ್ಕಂಥ ಆ ಬೇಡ ಜಂಗಮರು ಕೇವಲ ಕರ್ನಾಟಕದಲ್ಲಿ ಒಂದೇ ಪರ್ಸೆಂಟ್ ಇದ್ದಾರೆ. ಅಂಥ ಬೇಡ ಜಂಗಮನ ಹೆಸರು ಹೇಳ್ಕೊಂಡು ಈಗ ನಿನ್ನೆ ಮೊನ್ನೆ ನಮ್ಮ ನಾವು ಬೇಡ ಜಂಗಮರು, ನಾವು ಎಸ್ ಸಿಗಳು, ಅದು ಎಸ್ ಸಿಗಳು ಕಾಲಂನಲ್ಲಿ ಬೇಡ ಜಂಗಮ ಅಂತ ಬರ್ಸ್ರಿ ಮತ್ತು ಎಸ್ ಸಿ ಅಂತ ಬರ್ಸ್ರಿ ಅಂತೇಳಿ ಇವತ್ತು ನೀಲಿ ಶಾಲುಗಳನ್ನು ಹಾಕ್ಕೊಂಡು ಒಂದು ಕಂಪ್ಲಿ ಭಾಗದಲ್ಲಿ ನಿನ್ನೆ ಪತ್ರಿಕೆ ಮಾಧ್ಯಮದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಪತ್ರಿಕೆಯವರಿಗೆ ನಮ್ಮ ಒಂದು ಹೇಳಿಕೆ ಏನಂದ್ರೆ, ನಿಜವಾದ ಬೇಡ ಜಂಗಮರಿಗೆ ಇವತ್ತು ನ್ಯಾಯ ಕೊಡ್ತಕ್ಕಂಥ ಕೆಲಸ ಆಗಿದೆ. ಅದು ಆಗಿಲ್ಲ, ಇನ್ನೂ ಸರ್ಕಾರದಿಂದ ಆಗಿಲ್ಲ, ಅವ್ರು ಎಲ್ಲದಾರಂತ ಬೆರಳಿಸಿದ್ರು ಗೊತ್ತಿಲ್ಲ. ಈಗ ಕೆಲವು ಹಿತಶಕ್ತಿಗಳು ಸಾವಿರಾರು ಕೋಟಿ ನೂರಾರು ಕೋಟಿ ಕೇವಲ ಕೋಟಿಗಟ್ಟಲೆ ಇರ್ತಕ್ಕಂಥ ವೀರಶೈವ ಲಿಂಗಾಯತ ಸಮಾಜದವರು ನಾವು ಬೇಡ ಜಂಗಮ ಅಂತ ಎಸ್ ಸಿ ಅಂತ ಬರ್ಸ್ಬೇಕಂತೇಳಿ ನಮ್ಮ ಒಲೆ ಮಾದಿಗರದ ಸಮೀಕ್ಷೆಯಲ್ಲಿ ಅವರು ಇವತ್ತು ಮಿಸ್ಗೈಡ್ ಮಾಡಿ ತಮ್ಮ ಸಮಾಜಕ್ಕೆ ಒಂದು ಸುಳ್ಳು ಸುದ್ದಿಗಳನ್ನು ಹಬ್ಬಿಸುತ್ತಾ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ನಾನು ಏನು ಕೇಳೋದಂದ್ರೆ, ಸಮಾಜ ಕಲ್ಯಾಣ ಅಧಿಕಾರಿಗಾಗಲಿ, ಜಿಲ್ಲಾಧಿಕಾರಿಗಳಿಗಾಗಲಿ, ಕಂಪ್ನಿಯಲ್ಲಿರ್ತಕ್ಕಂಥ ತಹಸೀಲ್ದಾರಲ್ಲಿ ಕ್ಷಮೆ ಮಾಡ್ತಕ್ಕಂಥ ಶಿಕ್ಷಕರಿಗಾಗಲಿ, ಅವರು ನಿಜವಾದ ಬೇಡ ಜಂಗಮರಲ್ಲ. ಇವತ್ತು ಸರ್ಕಾರದ ಅಧಿಕಾರಿಗಳು ಏನು ಹೇಳಿದಾರೆ ಅಂತೇಳಿ ಪತ್ರಿಕೆ ಅವರು ಕೊಟ್ರಯ್ಯನವರು, ಯಾವುದೇ ಜಾತಿ ಇನ್ಕಮ್ ಬೇಕಾಗಿಲ್ಲ, ಒಂದು ಆಧಾರ್ ಕಾರ್ಡ್ ಆಗಲಿ ಐಡೆಂಟಿ ಕಾರ್ಡ್ ಮೂಲಕ ನೀವು ಬೇಡ ಜಂಗಮ ಎಸ್ ಸಿ ಅಂತ ಬರ್ಸ್ರಿ, ನಾವು ಅಧಿಕಾರಿಗಳು ಕೇಳಿ ಅಂತ ಹೇಳಿದಾರೆ ಹೊರತು ಅಧಿಕಾರಿ ಹೆಸರುಗಳು ಯಾರನ್ನೂ ಹೇಳಿಲ್ಲ. ಹಾಗಾಗಿ ನಮ್ಮ ಮನವಿ ಏನಂದ್ರೆ, ಒಲೆ ಮಾದಿಗರಿಗೆ ಹನ್ನೆರಡನೇ ಶತಮಾನದಾಗಲಿದ್ದ ಇವತ್ತಲ್ಲ, ಐದಾರು ಸಾವಿರ ವರ್ಷಗಳಿಂದ ನಾವು ಇಲ್ಲಿವರೆಗೂ ಅಸ್ಪೃಶ್ಯರಾಗಿದ್ದೇವೆ. ನಮ್ಮನ್ನು ಇಲ್ಲಿವರೆಗೂ ನಮ್ಮನ್ನು ತುಳಿತಕ್ಕೊಳಗಾಗಿದೆ. ಆದರೆ ನಮ್ಮಲ್ಲಿರ್ತಕ್ಕಂಥ ರಾಜಕೀಯ ಹಿತಶಕ್ತಿಗಳು ಇವತ್ತು ನಮ್ಮನ್ನ ಯಾವತ್ತೂ ನಾವು ಎಷ್ಟು ಸದಾಶಿವ ಮೋಹನ್ ದಾಸ್ ಮಾಡಿರ್ತಕ್ಕಂಥ ಆ ಒಂದು ಆ ಕಾರ್ಯಕ್ರಮದಲ್ಲಿ ನಮ್ಗೆ ಯಾವತ್ತೂ ಎಸ್ ಇದು ಸಿಗಬೇಕಾಗಿತ್ತು, ಸಿಗಲೇ ಇಲ್ಲ. ಹಂಗಾಗಿ ಈಗ ರಾಜಕೀಯ ವ್ಯಕ್ತಿಗಳು ಈ ಒಲೆ ಮಾದಿಗರು ಸಮೀಕ್ಷೆ ಮಾಡಿದಾಗ ಇವರು ಬೇಡ ಜಂಗಮ ಅಂತೇಳಿ ಮಿಸ್ಗೈಡ್ ಮಾಡಿ ಅವ್ರ ಸಮಾಜಕ್ಕೆ ತಪ್ಪು ರವಾನೆ ವಹಿಸಿ ಈ ಕಾಲಂನಲ್ಲಿ ತಾವು ಮಾಡ್ತಕ್ಕಂಥ ಕುತಂತ್ರಗಳನ್ನು ದಯಮಾಡಿ ನಿಲ್ಲಿಸ್ಬೇಕಂತ ನನ್ನ ಮನವಿದೆ. ಆದರೆ ಅಧಿಕಾರಿಗಳು ಇಮಿಡಿಯೇಟ್ಲಿ ಇದನ್ನ ಕ್ಷಮೆ ಮಾಡಿ, ಯಾರು ಶಿಕ್ಷಕರು ಕ್ಷಮೆ ಮಾಡೋರಿಗೆ ಅವರಿಗೆ ತಾವು ಮನವಿ ಮಾಡಿಕೊಂಡು ಅವ್ರು ಯಾರು ಬೇಡ ಜಂಗಮಲ್ಲ, ದಯಮಾಡಿ ಒಲೆ ಮಾದಿಗರ ದಂಡೆ ನೀವು ತಗೊಳ್ರಿ ಅಂತ ಹೇಳ್ಬೇಕಂತೇಳಿ ತಮ್ಮಲ್ಲಿ ಮಾಡ್ತಾ ಇದೀವಿ. ಇಲ್ಲ.
ನಿನ್ನೆ ಪತ್ರಸ್ವಾಮಿಯವರು ಬೇಡ ಜಂಗಮ ಅಂತೇಳಿ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅವ್ರ ಸಮಾಜಕ್ಕೆ. ಅವ್ರು ನಿಜವಾಗ್ಲೂ ಬೇಡ ಜಂಗಮರಲ್ಲ. ನಾವು ಮಾದಿಗ ಸಮಾಜದಿಂದ ಶ್ರೀನಿವಾಸ್ ಅವರು ಮಾತಾಡ್ತಿರೋದು. ಅವರು ನಿಜವಾಗಿ ನ್ಯಾಯ ಕೊಡಿಸ್ಬೇಕಂದ್ರೆ ಬೇಡ ಜಂಗಮವರಿಗೆ ಕೊಡಿಸಲಿ ನ್ಯಾಯ, ನಾವೇನು ಅದಕ್ಕೆ ಬೇಡ ಅಂದಿಲ್ಲ. ಇಲ್ಲಿ ಸಾವಿರಾರು ವರ್ಷಗಳ ಹಿಂದೆ ನಮಗೆ ಒಲೆ ಮಾದಿಗರಿಗೆ ಅನ್ಯಾಯ ಆಗ್ತಾಯಿದೆ. ಈಗ ಒಂದು ನ್ಯಾಯ ಸಿಗುವಂಥ ಹಂತದಲ್ಲಿ ಬಂದಿದೆ. ಅದರಲ್ಲಿ ವೀರಶೈವ ಜಂಗಮರು ಅವರು ನಾವು ಬೇಡ ಜಂಗಮ ಅಂತೇಳಿ ಅವ್ರ ಸಮಾಜಕ್ಕೆ ತಪ್ಪು ಮಾಹಿತಿ ನೀಡ್ತಾ ಅವರು ಎಸ್ ಸಿ ಅಂತ ಬರ್ಸಿ ಅಂತೇಳಿ ಅವರು ತಪ್ಪು ಮಾಹಿತಿ ಕೊಡ್ತಾರೆ. ಆ ರೀತಿ ಕೊಡಬಾರ್ದು. ಇದನ್ನ ತಹಸೀಲ್ದಾರ್ ಅವರು, ಸಮಾಜ ಕಲ್ಯಾಣ ಇಲಾಖೆ ಡೈರೆಕ್ಟರ್ ಅವರು, ಡಿ ಸಿ ಅವರು ಇದನ್ನ ಖಂಡನೆ ಮಾಡಿ ಅವರು ಅವ್ರದ್ದು ಒಂದು ಸಮೀಕ್ಷೆಯನ್ನು ರದ್ದು ಮಾಡ್ಬೇಕಂತ ಕೇಳ್ತಾ ನಾನು ಕೈ.
ಅಂತೇಳಿ ನಾವು ಈಗಾಗಲೇ ಅಂಬೇಡ್ಕರ್ ಸೇನೆ ಅಂತೇಳಿ ಸಂಘಟನೆ ಕೆಲಸ ಮಾಡ್ತಾ ಇದ್ವಿ ಮತ್ತು ಸಾಮಾಜಿಕ ಹೋರಾಟಗಾರ ಕೂಡ ಹೌದು. ಬಟ್ ಏನಾಗಿದೆ ಅಂತಂದರೆ, ಮಿಸ್ಟೇಕ್ ಮೊನ್ನೆ ಈಗ ವೀರಶೈವ ಸಾಮಾಜಿಕತೆಯಿಂದ ಏನಿದಾರಲ್ಲ ಅವ್ರು ಏನಿದಾರಲ್ಲ ಫಸ್ಟ್ ಮಿಸ್ಗೈಡ್ ಆಗಿ ನಾವು ಒಂದು ಬೇಡ ಜಂಗಮ ಅಂತೇಳಿ ಇದು ಮಾಡಿ ದಾರಿ ತಪ್ಪಿಸ್ಕೊಂಡು ಅವ್ರ ಜನಕ್ಕೆಲ್ಲ ಕೆಟ್ಟ ಕೆಟ್ಟ ಮೆಸೇಜ್ ಸಂದೇಶಗಳು ಕಳಿಸ್ತಾ ಇದು ಭಾಳ ತಪ್ಪು, ಇದು ಖಂಡನೆ ವಿಷಯ. ಬಟ್.
ಜೈ ಭೀಮ್. ಏನಿಲ್ಲ, ಇವಾಗ ಪರಿಶಿಷ್ಟ ಜಾತಿ ಒಳಗಡೆ ನಾವು ಬೇಡರ ಜಂಗಮವರು ನಮ್ಮ ಎಸ್ ಸಿ ನಮ್ಮನ್ನ ಆ ಕಾಲಮ್ಗೆ ನಮ್ಮನ್ನ ಸೇರ್ಸಂತಂದು ಅವ್ರು ಏನು ನಿನ್ನೆ ಪ್ರೆಸ್ ಮೀಟ್ ಮಾಡಿದಾರಲ್ಲ, ಅದು ಶುದ್ಧ ಅಪರಾಧ. ಆ ಥರ ಮಾಡಬಾರ್ದು. ಯಾಕಂದರೆ ಇಲ್ಲಿ ನಮ್ಮ ಕಂಪ್ಲಿ ಸುತ್ತಮುತ್ತ ಭಾಗದಲ್ಲಿ ಯಾರೇ ಬೇಡ ಜಂಗಮರು ಅವರು ಅವ್ರ ಜನಾಂಗ ಇಲ್ಲಿ ಅಷ್ಟೊಂದು ಇಲ್ಲ.
ಈ ಕಂಪ್ಲಿ ಭಾಗದಾಗೆ ಇಲ್ಲ ಹೇಳ್ಬೇಕಂದ್ರೆ. ಯಾಕಂದ್ರೆ ಅವರು ಲಿಂಗಾಯತ್ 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 ಸಮುದಾಯಕ್ಕೆ ಸೇರಿದವರು ಅವರು. ಅದು ಬಿಟ್ಟು ಇವಾಗ ಈ ಸಡನ್ ಇವಾಗ ನಮ್ಮನ್ನು ಬೇಡ ಜಂಗಮಕ್ಕೆ ಸೇರಿಸಿ ನಾವು ಒಂದು ಎಸ್ ಸಿ ಕಾಲೋನಿ ಪಟ್ಟಿ ನಮ್ಮ ಕೂಡ ಸೇರಿಸ್ಬೇಕಂತಂದು ಇದೇನೋ ಜನಗಳಿಗೆ ತಪ್ಪು ಸಂದೇಶ ಕೊಡ್ತಿದ್ರಲ್ಲ, ಆ ಥರ ಮಾಡಬಾರ್ದು. ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಅಧಿಕಾರಿಗಳಿಗೆ ನಾವು ಆ ಕಚೇರಿಗಳಿಗೆ ಮುತ್ತಿಗೆ ಹಾಕ್ತೀವಿ, ಪಕ್ಕ ಕನ್ಫರ್ಮೇಷನ್ ಇದು ಮಾತ್ರ. ಯಾಕಂದರೆ ಆ ಥರ ನಮ್ಮ ನಮ್ಮ ಎಸ್ ಸಿ ಕಾಲೋನಿ ಎಸ್ ಸಿ ಜನಾಂಗಕ್ಕೆ ನಮಗೆ ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ನಾವು ಮೂವತ್ತೊಂದು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿರೋ ನಮ್ಮ ಒಳ ಮೀಸಲಾತಿದು ಜಾರಿ ಆಗದೆ ನಮಗೆ ಗೊಂದಲದಲ್ಲಿ ಉಂಟು ಮಾಡ್ತಿರೋ ಈ ಥರ ಬಂದು ಆ ಥರ ಮಾಡಬೇಡಿ. ದಯವಿಟ್ಟು ನಿಮ್ಮ ನಿಮ್ಮ ಸಮಾಜದ ನೀವು ಕರೆಕ್ಟ್ ಉತ್ತರನೇ ಕೊಡಿ. ಕರೆಕ್ಟ್ ಟೀಚರ್ಸ್ಗಳು ಯಾರು ಯಾರಿಗಾರು ಬಂದರಿಗೆ ಅದು ಬಿಟ್ಟು ಈ ಥರ ಒಂದೊಂದೇ ಪಟ್ಟಿಗಳಿಗೆ ಸೇರಿಸಬಾರ್ದು ಎಸ್ ಸಿ ಎಸ್ ಸಿ ಅಂತಂದು ಈ ಥರ ಮಾಡಬೇಡ್ರಿ. ನಮ್ಗೆ ಇರೋರಿಗೆ ನಮಗೆ ನ್ಯಾಯ ಸಿಗ್ತಾ ಇಲ್ಲ.
ಕಂಪ್ಲಿ ಭಾಗದಲ್ಲಿ ಇಷ್ಟು ವರ್ಷ ಯಾವುದೇ ಥರ ಕೋಮು ಗಲಭೆಗಳಾಗಿರ್ಬೋದು, ಯಾವುದೇ ಥರ ಜಾತಿ ಭೇದದಲ್ಲಿ ಅಡ್ಡಂಕುಗಳಾಗೋದು ಯಾವುದೇ ಥರ ಇದ್ದಿರುವುದಿಲ್ಲ. ಈಗ ನಮ್ಮ ಮೂವತ್ತರಿಂದ ಮೂವತ್ತೈದು ವರ್ಷ ವರ್ಷದಿಂದ ಒಳ ಮೀಸಲಾತಿ ಸಲುವಾಗಿ ನಮ್ಮ ಪೂರ್ವದಿಂದ ನಮ್ಮ ತಾತನವರು ಮುತ್ತಾತನವರೆಲ್ಲ ಹೋರಾಟ ಮಾಡ್ಕೊಂಡು ಇಲ್ಲಿವರೆಗೆ ಆ ಹೋರಾಟನ ನಮ್ಮನ್ನು ಕೂಡ ಪಾಲು ಮಾಡ್ಕೊಂಡು ಇಲ್ಲಿವರೆಗೆ ನಾವು ಹೋರಾಟ ಮಾಡ್ತಾನೇ ಇದ್ದೀವಿ. ಆದರೂ ಈಗ ಸಮೀಕ್ಷೆ ಹಂತದಲ್ಲಿ ಬಂದಿದೆ. ನಮಗೆ ದೇವರು ವರ ಕೊಟ್ಟಂಗೆ ನಮ್ಮ ಬಾಬಾ ಅಂಬೇಶ್ ಅಂಬೇಡ್ಕರ್ ಸಾಹೇಬರು ಇವತ್ತು ನಮಗೆ ಒಳ ಮೀಸಲಾತಿ ಜಾರಿಗೆ ಕುರಿತು ಬಗ್ಗೆ ನಮಗೆ ಒಂದು ಜಾರಿ ಮಾಡೋಕ್ಕೆ ಅವಕಾಶ ಮಾಡಿದ್ದಾರೆ. ಎಲ್ಲ ಸಮುದಾಯದವರು ಇವತ್ತು ನಮಗೆ ಒಳ ಮೀಸಲಾತಿ ಜಾರಿ ಆಗುತ್ತೆ ಅಂತೇಳಿ ಗಲಭೆಯಿಂದ ವೀರಶೈವ ಲಿಂಗಾಯತ ಸಮಾಜದವರು ಇವತ್ತು ನಮಗೆ ಅವ್ರು ಮೀಸಲಾತಿ ಕೊಟ್ಬಿಡ್ತಾರೆ, ಅವರು ಜನ ಏರಿಕೆ ಆಗ್ಬಿಡ್ತಾರೆ, ಒಳ್ಳೆ ಒಳ್ಳೆ ಉದ್ಯೋಗಗಳಲ್ಲಿ ಶಿಕ್ಷಣದಲ್ಲಿ ಮುಂದೆ ಬಂದ್ಬಿಡ್ತಾರೆ ಅಂತೇಳಿ ಇವತ್ತು ನಮಗೆ ಅವರು ತಪ್ಪು ಮಾಹಿತಿ ನೀಡಿ ನಾವು ಲಿಂಗಾಯತರ ಬೇಡ ಜಂಗಮ ಅಂತೇಳಿ ಅವರ ಸರ್ಕಾರ ನಮ್ಮ ಸರ್ಕಾರದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನೇ ನಮಗೆ ಬೇಡ ಜಂಗಮ ಅಂತ ಬರ್ಸ ಅಂತೇಳಿ ನಮಗೆ ಸಂದೇಶ ಕೊಟ್ಟಿದ್ದಾರೆ ಅಂತೇಳಿ ತಪ್ಪು ಮಾಹಿತಿಯನ್ನು ಹೇಳ್ತಾ ಇದ್ದಾರೆ.
ಸರ್ಕಾರ.
ದಯವಿಟ್ಟು ಇವತ್ತು ಯಾರ್ಯಾರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಗೌರ್ಮೆಂಟ್ ಅಧಿಕಾರಿಗಳು, ಇವತ್ತು ನಾವು ಹೇಳೋದು ಏನಂದ್ರೆ ನಮ್ಮ ಬಳ್ಳಾರಿ ಜಿಲ್ಲೆ ಡಿ ಸಿ ಸಾಹೇರ ಸಾಹೇಬರಾಗಿರ್ಬೋದು, ಮತ್ತೆ ನಮ್ಮ ಕಂಪ್ಲಿ ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ನಾವು ಹೇಳೋದು ಒಂದೇ, ನಮಗೆ ಒಳ ಮೀಸಲಾತಿ ಜನಗಣತಿ ಬಂದಿರುವುದೇ ನಮ್ಮ ಪರಿಶಿಷ್ಟ ಜಾತಿಯಲ್ಲಿ ಉಪಜಾತಿಗಳಿಗೆ ಒಂದು ಸರ್ವೆ ಮಾಡೋಕ್ಕೆ ಬಂದಿದ್ದಾರೆ. ಹಾಗಾಗಿ ಇವರು ನಮಗೆ ಅನ್ಯಾಯ ಆಗ್ತತೆ ಈ ಥರ ಈ ಥರ ಮಾತಾಡೋದು. ಇದು ಸಮೀಕ್ಷೆಯಲ್ಲಿ ಏನಾದರೂ ಬೇಡ ಜಂಗಮ ಅಂತೇಳಿ ಅವ್ರ ಸಮೀಕ್ಷೆಯಲ್ಲಿ ಏನಾದರೂ ಜಾಸ್ತಿ ಕಂಡು ಬಂದರೆ ಇಡೀ ನಮ್ಮ ಕಂಪ್ಲಿ ತಾಲೂಕಿನಿಂದ ಹಿಡಿದು ಬೆಂಗಳೂರು ವಿಧಾನಸೌಧವರೆಗೆ ಎಲ್ಲ ಜಿಲ್ಲೆಯಿಂದ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತೇಳಿ ಅಧಿಕಾರಿಗಳಿಗೆ ಎಚ್ಚರ ನೀಡ್ತಾ ಇದೀವಿ. ದಯವಿಟ್ಟು ಈ ಸಂದೇಶವನ್ನು ನೋಡಿದ ಕೂಡಲೇ ನೀವು ಅಲ್ಲಿಂದ ಬಂದು ಈ ಸಮೀಕ್ಷೆನ ನೀವು ಈ ತರ ಮಾಡೋದು ತಪ್ಪು ಅಂತೇಳಿ ನಿಮ್ಮ ಮಾಹಿತಿ ಸರಿಪಡಿಸ್ಬೇಕು. ಇಲ್ಲಿದ್ದರೆ ಮುಂದಿನ ದಿನಗಳಲ್ಲಿ ಬಹಳ ನಮ್ಮ ಒಲೆ ಮಾದಿಗ ಸಮುದಾಯದಿಂದ ಬಹಳ ಉಗ್ರಾಟಕ್ಕೆ ನಾವು ಸಿದ್ಧತವಾಗಿ.